ಮಾಜಿ ಮುಖ್ಯಮಂತ್ರಿಗಳು ಹಾಗೂ ನೂತನ ಕೇಂದ್ರ ಸಚಿವರು ಆಗಿರುವ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಓರ್ವ ಐಎಎಸ್ ಅಧಿಕಾರಿ ಎಡಿಜಿಪಿ ಚಂದ್ರಶೇಖರ್ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಹಂದಿ ಎನ್ನುವ ಶಬ್ದವನ್ನು ಬಳಕೆ ಮಾಡಿದ್ದಾರೆ. ಆದ ಕಾರಣ ಅವರನ್ನ ಕೂಡಲೇ ಅಧಿಕಾರದಿಂದ ಅಮಾನತು ಮಾಡಬೇಕು ಎಂದು ಚಿಂಚೋಳಿ ತಾಲೂಕಿನ ಜೆಡಿಎಸ್ ಪಕ್ಷದ ಮುಖಂಡರ ವತಿಯಿಂದ ತಾಲೂಕಾ ದಂಡಾಧಿಕಾರಿ ಸುಬ್ಬಣ್ಣ ಜಮಖಂಡಿ ಅವರಿಗೆ ಮನವಿ ಸಲ್ಲಿಸಲಾಯಿತು. ಈ ವೇಳೆ ಜೆಡಿಎಸ್ ತಾಲೂಕಾ ಅಧ್ಯಕ್ಷ ರವಿಶಂಕರ್ ರೆಡ್ಡಿ, ಮುತ್ತಂಗಿ ಸೈಯದ್, ನಿಯಾಜ್ ಅಲಿ, ಮೈನಾರಿಟಿ ಅಧ್ಯಕ್ಷರಾದ ಹನುಮಂತ್ ಪೂಜಾರಿ, ವಿಷ್ಣುಕಾಂತ್ ಮೌಲ್ಯ, ಹನುಮಂತ್ ರೆಡ್ಡಿ, ರವಿ ಮಾಳಗಿ, ಬಸ್ಸು ಸಿಸಿಗಿ, ಪುರಸಭೆ ಸದಸ್ಯರಾದ ಚಿಂಚೋಳಿ ನಾಗೇಂದ್ರ, ಗುರಂಪಳ್ಳಿ ಪುರಸಭಾ ಸದಸ್ಯರಾದ ಶೇಖರ್ ರೆಡ್ಡಿ ಆಜಾಪುರ್, ನೀಲ್ಕಂಠ ಕೆಕೆ, ಕೆಎಸ್ಕೆ ಮುಕರ್ಮನ್ವಾರ್, ಸಿದ್ದಯ್ಯ ಸ್ವಾಮಿ, ಮಾಣಿಕ್ ಗಂಗನಪಲ್ಲಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಮಾರುತಿ ತಗಲತಿಪ್ಪಿ, ಭೀಮಾಬಾದ ನ್ಯೂಸ್, ಕಲಬುರಗಿ.